ಓ, ಸೋಮಶೇಖರ್ ಅವ್ರು ಬಂದಿದ್ದಾರೆ. ಸವದತ್ತಿಯವರು, ಏನು ಬ್ರದರ್ ಇಷ್ಟು ದಿನ ಪತ್ತೆನೇ ಇಲ್ಲ, ಎಲ್ಲಿ ಹೋಗಿದ್ರಿ? ಹಾಯ್ ಸೋಮಶೇಖರ್ ಸವದತ್ತಿ, ಏನು ಇಷ್ಟು ದಿನ ಬಂದಿರಲಿಲ್ಲ? ಅಕ್ಕ ಊಟ ಅಂತಿದ್ದೀರಾ? ಊಟ ಆಗಿಲ್ಲ. ನಿಮ್ಮದು ಊಟ ಆಯಿತಾ? ಏನು ಊಟ ಮಾಡಿದ್ರಿ? Thank you so much. ಮೊನ್ನೆ ನಮ್ಮ ಮನೆಯವ್ರು ನಿಮ್ಮ ನೆನೆಸ್ತಾ ಇದ್ದರು, ಯಾಕೋ ಅವ್ರು ಯಾವ ಬಂದಿಲ್ಲಲ್ಲ ಸವದತ್ತಿ ಬ್ರದರು ಅಂತ. ಯಾಕೆ ಬಂದಿರಲಿಲ್ಲ ಕೇಳ್ಬೋದಾ ಬ್ರದರ್? ಇದ್ದೀರಾ? 8 ಮೆಂಬರ್ಸ್ ಇದ್ದೀರಾ. Thank you so much guys. ಬನ್ನಿ ಮಾತಾಡೋಣ. ಎಲ್ರದ್ದು ಊಟ ಆಯಿತಾ? ಏನು ಮಾಡ್ತಾ ಇದ್ದೀರಾ? Thank you so much. ನಮ್ಮ ಸವದತ್ತಿ ಬ್ರದರು ಲೈಕ್ ಕೊಟ್ಟಿದ್ದಾರೆ. ಅಕ್ಕ ಊಟ ಅಂತಿದ್ದಾರೆ. ಊಟ ಆಗಿಲ್ಲ, ನಿಮ್ದಾಯ್ತಾ? ಏನು ಊಟ ಮಾಡಿದ್ರಿ? ಬನ್ನಿ ಮಾತಾಡೋಣ ಬ್ರದರ್. ಮತ್ತು ಏನು ಸಮಾಚಾರ?
8 ಮೆಂಬರ್ಸ್ ಇದ್ದೀರಾ, ಹೈಡಲ್ಲಿದ್ದೀರಾ, ಬನ್ನಿ ಮಾತಾಡೋಣ. 20 ಮೆಂಬರ್ಸ್ ಲೈವಿಗೆ ಬಂದಿದ್ದೀರಾ. Thank you so much guys. ಮತ್ತು ಏನು ಸಮಾಚಾರ ಎಲ್ರದ್ದು? ಎಲ್ರದ್ದು ಊಟ ಆಯಿತಾ? ವೀಕೆಂಡ್ ಹೇಗಾಯಿತು ಎಲ್ರದ್ದು? Thank you so much, thank you, thank you guys. ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ಓಕೆನಾ? ಬನ್ನಿ ಮಾತಾಡೋಣ. Thank you, thank you so much. 20 members ಇದ್ದರು, ಇವಾಗ 8 ಮೆಂಬರ್ಸ್ ಆದ್ರಿ. ಸೋಮು ಅವರೇ ಇದ್ದೀರಾ? ಸೋಮು ಸೌದತ್ತಿಯವರೇ, ಸೋಮು ಬ್ರದರ್ ಮಾತಾಡಿ, ಕೇಳಿಸ್ತಿಲ್ವಾ ಮಾತಾಡ್ತಿರೋದು? ಇದ್ದೀರಾ ಇಲ್ವಾ? ಸೋಮು ಬ್ರದರ್ ಇದ್ದೀರಾ? ಕೇಳಿಸ್ತಿದೆನಾ ಮಾತಾಡ್ತಿರೋದು? 8 ಮೆಂಬರ್ಸ್ ಇದ್ದೀರಾ. Thank you so much. ಲೈವಲ್ಲಿ ಬಂದು ಸಪೋರ್ಟ್ ಮಾಡ್ತಾ ಇದ್ದೀರಾ, thank you. ಆಯಿತಾ ಚಿನ್ನು? ಹ್ಞೂ.
ಇದೆಷ್ಟು 3 minute mummy.
ಬೇಗ ಬೇಗ.
Birds climb up and down.
Thank you, thank you so much. 8 members ಇದ್ದೀರಾ, thank you, thank you guys. 8 members support ಮಾಡ್ತಾ ಇದ್ದೀರಾ, thank you so much. ಇವಾಗ 10 ಮೆಂಬರ್ಸ್ ಇದ್ದೀರಾ, 6 ಮೆಂಬರ್ಸಾ? Sorry. Thank you so much. ಬನ್ನಿ, ಒಂದು ಲೈಕ್ ಕೊಡಿ, ಕಮೆಂಟ್ಸ್ ಹಾಕಿ. ಹೈಡಲ್ಲಿ ಹಾಕಿದ್ದೀರಾ? ಬನ್ನಿ ಬನ್ನಿ ಬನ್ನಿ, ಒಂದು ಲೈಕ್ ಕೊಟ್ಟು ಕಮೆಂಟ್ಸ್ ಹಾಕಿ, ಸಪೋರ್ಟ್ ಮಾಡಿ ಬನ್ನಿ. ಯಾರೆಲ್ಲ ಹೈಡಲ್ಲಿದ್ದೀರಾ? ಓ, ಅದಿತಿ ಅವರು ಲೈಕ್ ಡನ್, ಬಾಯ್. ಯಾಕೆ ಅದಿತಿ, ಯಾಕೆ ಹೋದೆ? ಅದಿತಿ ಊಟ ಆಯಿತಾ? ನಗ್ತಿದ್ಯಾ ಅದಿತಿ? ಯಾಕೆ ಅದಿತಿ ನಗ್ತಿದ್ಯಾ? ಇದೆಯಾ ಹೋಗಿದ್ಯಾ? ಊಟ ಆಯಿತಾ ಅದಿತಿ? ಓ, ನಮ್ಮ ಸೋಮು ಬ್ರದರ್ ಬಂದರು, ಸೂಪರ್ ಸಪೋರ್ಟ್ ಅಂತಿದ್ದೀರಾ. Thank you, thank you so much. ಏನು ಬ್ರದರ್, ಇಷ್ಟು ದಿನ ಪತ್ತೇನೇ ಇಲ್ಲ, ಯಾಕೆ ಮರ್ತ್ಬಿಟ್ರಾ ನಮ್ಮನ್ನು? ಏನು ಕತೆ? ಪತ್ತೇನೇ ಇಲ್ಲ, ಇರಲಿಲ್ವಲ್ಲ, ಏನು ಕತೆ? ಅದಿತಿಯವರೇ ಯಾಕೆ ಹೊರಡ್ರಿ? ಅದಿತಿ ಊಟ ಆಯಿತಾ? ಏನು ಊಟ ಮಾಡಿದ್ರಿ? ನಗ್ತಾ ಇದ್ದೀರಾ, ಲೈಕ್ ಡನ್ ಬಾಯ್ ಅಂತ ಯಾಕೆ ಅದಿತಿ? ನನ್ನ ಮುದ್ದು ಅಕ್ಕ, thank you, thank you Somu. ಮತ್ತು ಊಟ ಏನು ಊಟ ಸೋಮು? ಸೋಮು ನಿಮ್ಮನ್ನು ಮೊನ್ನೆ ನಮ್ಮ ಮನೆಯವ್ರು ನೆನೆಸ್ಕೋತಾ ಇದ್ರು ಸೋಮು. ಯಾಕೆ ತಲೆ ಮೇಲೆ ಕೈ ಇಟ್ಕೊಂಡಿರೋದು? ಏನು ಯೋಚನೆ ಮಾಡ್ತಿದ್ಯಾ ಅದಿತಿ? ಅಕ್ಕ ಎಲ್ಲಿ ಯಾರನ್ನು ಮರ್ತಿಲ್ಲ, ತುಂಬ ವರ್ಕ್ ಇತ್ತು. ಓ ಹೌದಾ, ಬ್ಯುಸಿ ಇದ್ರಾ? Okay okay. ಮೊನ್ನೆ ನಮ್ಮ ಮನೆಯವ್ರು ಕೇಳ್ತಿದ್ರು, ಯಾಕೆ ಆ ಸೋಮು ಸವದತ್ತಿಯವ್ರು ಬಂದಿಲ್ವಾ ಅಂತ. ಸೊ ಅದಕ್ಕೆ ಕೇಳಿದೆ ಅಷ್ಟೇ. ತುಂಬ ದಿನ ಆಯ್ತಲ್ವಾ ಗ್ಯಾಪ್ ಆಗಿ, ಅದಕ್ಕೆ. ಹ್ಞೂ.
Bird
ಅಕ್ಕ ಹೌದು ಅಕ್ಕ, ಏನಂತ ಕೇಳಿದರು ಅಂತ ಹೇಳಿ ಅಕ್ಕ. ಏನಿಲ್ಲ, ಯಾಕೆ ಸೋಮು ಬರ್ತಿಲ್ವಾ ಸೌದತ್ತಿ ಬ್ರದರು ಅಂತ ಕೇಳ್ತಿದ್ರು ಅವರು. ಸೊ ಅದಕ್ಕೆ ಕೇಳಿದೆ ನಿಮ್ಮನ್ನು, ಯಾಕೆ ಬಂದಿಲ್ಲ ಅಂತ. ನೀವು ಬರ್ತಿದ್ರಲ್ವಾ ಯಾವಾಗಲೂ, ಸೊ ಅದಕ್ಕೆ. Like done. O Manu, thank you Manu. ಊಟ ಆಯಿತಾ ಮನು? ಏನು ಊಟ ಮಾಡಿದೆ ಮನು? ಏನಿವತ್ತು ಅಕ್ಕ ಲೈವ್ ಮಾಡು ಬರ್ತೀನಿ, ಅಕ್ಕ ಲೈವ್ ಮಾಡು ಬರ್ತೀನಿ ಅಂತ ಕಾಮೆಂಟ್ ಹಾಕಿದ್ಯಾ, ಬೇರೆಯವ್ರ ಲೈವಲ್ಲಿ ಕೇಳ್ತಿದ್ಯಾ? ಸೂಪರ್ ಮನು, ಏನು ಸಮಾಚಾರ ಹಿಂಗೆ? ಅಕ್ಕನ ಮೇಲೆ ತುಂಬ ಗೌರವ ಬಂದುಬಿಟ್ಟಿದೆ ಯಾಕೋ. ಜ್ಯೋತಿ ಅಕ್ಕ ಒಂದು ಜೋಕ್ ಹೇಳಿ ನೋಡೋಣ. ಯಾವ ಜೋಕು ಅದಿತಿ?
ಪೆನ್ಸಿಲ್ ಪೆನ್ಸಿಲ್
ನಂಗೆ ಗೊತ್ತಿಲ್ಲ ಅದಿತಿ, ನನಗೆ ಜೋಕ್ ಗೊತ್ತಿಲ್ಲ, ನೀನೇ ಹೇಳಿ, ನಾನು ಹೇಳಿದರೆ ಕೇಳ್ತೀನಿ ಅದಿತಿ.
ಮಮ್ಮಿ, ನಾನು ಹೇಳ್ತೀನಿ ಯಾರು.
ಅದಿತಿ ಏನು ಊಟ ಮಾಡಿದೆ Aditi? Thank you Aditi, like ಕೊಟ್ಟು ಕಮೆಂಟ್ಸ್ ಆಗ್ತಾ ಇರೋದಕ್ಕೆ. ಅಕ್ಕ 12 ಊಟ, ಏನು 12 ಊಟ? 12 ಊಟ ಅಂತಿದ್ದೀರಾ, ಅರ್ಥ ಆಗಲಿಲ್ಲ ಸೋಮು.
12 ಗಂಟೆಗೆ ಊಟ ಅನ್ಸುತ್ತೆ.
12 ಗಂಟೆಗೆ ಊಟನಾ ಏನು? ಹಾಯ್ ಅಕ್ಕ ಅಂತ ಹರೀಶ್ ಬಂದರು. ಹಾಯ್ ಹರೀಶ್, ಹೇಗಿದ್ದೀರಾ? ಊಟ ಆಯಿತಾ? Thank you. ಹೇಳು, ಪಪ್ಪ ಇಲ್ಲ ಅಂತ ಹೇಳು ತಗೋ. ಯಾಕೆ ಮನು ಸಿಟ್ಟಾಗಿದೆಯಾ ಇವತ್ತೇನು? ಫುಲ್ ಅಕ್ಕ ಲೈವ್ ಮಾಡಲ್ಲ ಲೈವ್ ಮಾಡಲ್ಲ ಅಂತ ಕೇಳ್ತಿದ್ದೆ. ಖುಷಿ ಆಯಿತು, ಕಮೆಂಟ್ ಹಾಕಿದ್ಯಾ. Thank you so much Manu, thank you. ಇಷ್ಟೊಂದು ಗೌರವ ಇಟ್ಟಿದೆಯಲ್ಲ, thank you so much Manu. Comment ಬೇರೆ ಹಾಕಿದ್ಯಾ ಅಕ್ಕ ಲೈವ್ ಮಾಡಲ್ವಾ ಅಂತ. ಬೆಳಗ್ಗೆ ಮಾಡಿಲ್ಲ ಮನು ಆ್ಯಕ್ಚುಲಿ, ಸೊ ಸಾರಿ, ಇವಾಗ ಮಾಡ್ತಾಯಿದ್ದೀನಿ. ಏನು ಊಟ ಮಾಡಿದೆ ಮನು? ಅದಿತಿ ಏನು ಜೋಕ್? ಓ ಹೌದಾ, okay brother, okay okay. Hi Harish, hi ಅಂತಿದ್ದೀರಾ? Hi hi. ಹೇ ಹೋಗಿ ಜ್ಯೋತಿ ಅವ್ವ, ಬಾಯ್. ಯಾಕೆ ಅದಿತಿ, ಯಾಕೆ ಬೇಜಾರಾಗಿದೆಯಾ? ಯಾಕೆ ಅಂತ ಹೇಳಬೇಕಪ್ಪ ನೀನು, ಸುಮ್ಮನೆ ಬೇಜಾರು ಮಾಡ್ಕೋಬಾರ್ದಾಯ್ತಾ? ಯಾಕೆ ನಾನೇನು ಜೋಕ್, ನನಗೆ ಜೋಕ್ ಹೇಳಕ್ಕೆ ಬರಲ್ಲ ಅದಿತಿ, ಸೊ ಅದಕ್ಕೋಸ್ಕರ ಹೇಳು ಏನು ಅಂತ ಆಯಿತಾ? ಅಕ್ಕ ಊಟ ಅಂತಿದ್ದಾರೆ ನಮ್ಮ ಸೋಮಶೇಖರ್ ಬ್ರದರು. ಊಟ ಇನ್ನೂ ಲೇಟು ಬ್ರದರ್, ನಿಮ್ಮದು ಆಯಿತಾ ಊಟ? ಸ್ಮಾಲ್ ಬಾಯ್ ಸಚ್ಚಿ ಅವ್ರು ಬಂದರೆ. ಹಾಯ್ ಸಚ್ಚಿ, ಹೇಗಿದ್ದೀರಾ? ಯಾಕೋ ತುಂಬ ದಿನ ಬಂದಿಲ್ಲಲ್ಲ ಸಚ್ಚಿ, ಬಂದಿಲ್ಲ. ಊಟ ಆಯಿತಾ Sachi? Thank you so much ಇವತ್ತಾದರೂ ಬಂದಿರೋದಕ್ಕೆ. ಏನು ಊಟ ಮಾಡಿದ್ರಿ ಸಚ್ಚಿ? ಅದಿತಿ ಯಾಕೆ ಜೋಕಾ? ಓ ನಿನ್ಗೆ ಕಾಡಿಸ್ತಿದ್ಯಾ ಅದಿತಿ? ಓ ಆ ಥರ ಸಿಟ್ಟು ಮಾಡ್ಕೊಂಡಿರೋ ಥರ. ಓಕೆ ಬಿಡಪ್ಪ, ಆಯಿತು ಅದಿತಿ. ಕಾಲು ಎಳೆಯೋದು ಅಂದರೆ ಇದೇ, ಈ ಒಬ್ನು ನೀನೊಬ್ನು ಚೆನ್ನಾಗಿದೆಯಾ ಅಕ್ಕ. ಇವಾಗ ಅಂಗಡಿಯಿಂದ ಬಂದ್ವಿ ಅಕ್ಕ, ಮತ್ತೆ ಬರ್ತೀವಿ ಒಂದು 5 ನಿಮಿಷ. Okay Harish, thank you. Okay, fresh up ಆಗಿ ಬನ್ನಿ ಆಯಿತಾ. Welcome welcome. <laughs> ಖುಷಿ ಆಯಿತು ಮನು ನೀನು ಆ ಥರ ಕೇಳಿದ್ದಕ್ಕೆ ನನಗೆ. ಲೈಕ್ ಡನ್ ಹರೀಶ್ ಅವರೇ, ಲೈಕ್ ಡನ್ ಅಂದಿದ್ದಾರೆ. Thank you Harish, thank you so much. Fresh up ಆಗಿ ಬನ್ನಿ ಆಯಿತಾ. ಪೂರ್ಣಿಮ್ ಅವ್ರು ಬಂದರು. ಏನಿವತ್ತು ಸೌದೆ?